Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
Mysore ಇನ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನವನ್ನ ಗಿರವಿ ಇಟ್ಟು ಆದಂತಹ ಸಮಸ್ಯೆ ಬಗೆಹರಿಯುವಂತಹ ಲಕ್ಷಣಗಳೇ ಕಾಣ್ತಾ ಇಲ್ಲ. ಬ್ಯಾಂಕ್ನವರು ಒಂದು ದಿನದ ಕಾಲಾವಕಾಶವನ್ನ ಪಡೆದುಕೊಂಡಿದ್ರು, ಆದ್ರೆ ಈಗಲೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ನಾನೀಗ Mysore ಇನ ಇನ್ಕಲ್ನ ಬ್ರಾಂಚ್ನಲ್ಲಿರುವಂತಹ Canara Bank ಬಳಿ ಇದ್ದೇನೆ. ನೀವು ನೋಡ್ತಾ ಇರ್ಬೋದು, ಇವತ್ತು ಸಹ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಏನು ಚಿನ್ನವನ್ನ ಗಿರವಿ ಇಟ್ಟಿದ್ದಾರೆ, ಅದನ್ನ ಪರಿಶೀಲನೆ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಆಗಮಿಸಿದ್ದಾರೆ. ದುರಂತ ಅಂತ ಹೇಳಿದ್ರೆ ಮೊದಲ ದಿನ ಏನು ಸಾಕಷ್ಟು ಜನರು ನಮಗೆ ಮೋಸ ಆಗಿದೆ ಅಂತ ಇದ್ರು, ಅದರ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿರುವಂತಹ ಮಹಿಳಾ ಗ್ರಾಹಕರನ್ನ ಅವರು ಸಹ ಕೆನರಾ ಬ್ಯಾಂಕ್ನಲ್ಲಿ ಚಿನ್ನವನ್ನ ಗಿರವಿ ಇಟ್ಟಿದ್ರು. ಆದ್ರೆ ಬಿಡಿಸ್ಕೊಳ್ಳುವಂತಹ ಸಂದರ್ಭದಲ್ಲಿ ಆ ಚಿನ್ನದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಮೊದಲ ದಿನ ಇದ್ದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಸಂಖ್ಯೆ ದುಪ್ಪಟ್ಟಾಗಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಕೆನರಾ ಬ್ಯಾಂಕ್ನವರು ಒಂದು ದಿನದ ಕಾಲಾವಕಾಶವನ್ನು ತೆಗೆದುಕೊಂಡಿದ್ರು. ಗ್ರಾಹಕರು ಏನ್ ಹೇಳ್ತಾ ಇದ್ದಾರೆ ಅದು ಸತ್ಯ ಇರ್ಬೋದು. ಹೀಗಾಗಿ ಆಂತರಿಕ ತನಿಖೆಯನ್ನ ಮಾಡ್ತೇವೆ ಅಂತೇಳಿ ಎಲ್ರಿಗೂ ಸಹ ಒಂದು ಲಿಖಿತವಾಗಿ ನೀಡುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಈಗಲೂ ಸಹ ಸಮಸ್ಯೆ ಬಗೆಹರಿದಿಲ್ಲ. ಗ್ರಾಹಕರು ನಮ್ಮ ಜೊತೆಗಿದ್ದಾರೆ, ಅಂದ್ರೆ ಹೊಸ ಗ್ರಾಹಕರು, ಅವತ್ತು ಯಾರಿಗೆ ಮೋಸ ಆಗಿತ್ತು ಅವರಲ್ಲ, ಅದನ್ನ ಹೊರತುಪಡಿಸಿದಂತೆ ಬೇರೆ ಬೇರೆ ಗ್ರಾಹಕರು ನಮ್ಮ ಜೊತೆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ತಮ್ಮದು ಏನ್ ಸಮಸ್ಯೆ ಆಗಿದೆ, ಯಾವಾಗ ಚಿನ್ನವನ್ನ ಗಿರವಿ ಇಟ್ಟಿದ್ರಿ ಅಂತ?
ಸರ್, ನನ್ನ ಹೆಸರು ಸೌಮ್ಯ ಅಂತ. ನಾನು ಹೆಚ್ಚು ಕಮ್ಮಿ ಐದರಿಂದ ಆರು ವರ್ಷದಿಂದ ಇಲ್ಲಿ ಲೋ ಗೋಲ್ಡ್ ಲೋನ್ಗೆ ಗೋಲ್ಡ್ನ ಪ್ಲಡ್ಜ್ ಮಾಡ್ತಾ ಬಂದಿದ್ದೀವಿ. ಯೂಶ್ವಲಿ ಏನಾಗುತ್ತೆ ಅಂದರೆ, ಸಿ ನಾವೆಲ್ಲ ನಾನು ಬಿಸ್ನೆಸ್ ಮಾಡ್ತಿದ್ದೀನಿ. ಸೊ ಬಿಸ್ನೆಸ್ದು ಬಿಡಿಸ್ತೀವಿ ಬಿಡಿಸ್ತೀವಿ ಅಂತ ಅಂತಿರ್ತೀವಿ. ಆ ಟೈಮಲ್ಲಿ ಬಿಡ್ಸೋಕ್ಕಾಗದೇ ಇದ್ದಾಗ ನಾವು ರಿನ್ಯೂವಲ್ ಮಾಡಿಸ್ತಿದ್ವಿ. ಸೊ ರಿನ್ಯೂವಲ್ ಮಾಡಿಸೋವಾಗ ನಮಗೆ ಗೋಲ್ಡ್ನ ತೋರಿಸ್ತಿರ್ಲಿಲ್ಲ ಅವರು. ನೀವು ಹೋಗಿ ನಾವು ಪ್ರೊಸೆಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಹಾಗೆ ನಾವು ಅಂದ್ಕೊಂಡು ಬಂದ್ವಿ. ಸೊ ಮೊನ್ನೆ ಹಿಂಗೆ ನಿಮ್ಮ ಚಾನಲಲ್ಲಿ ಇಲ್ಲಿ ನೋಡಿ ನಮಗೆ ಗೊತ್ತಾಯ್ತು ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಸರಿ, ಏನಾಯಿತು ಅಂತ ಚೆಕ್ ಮಾಡೋಣ ಅಂತ ಬಂದರೆ ನೀವೇ ಇಲ್ಲಿ ನೋಡ್ಬೋದು ಸರ್. ಇಲ್ಲಿ ನಾನಿಲ್ಲಿ ಏನು ಸರ ಹಾಕಿದ್ದೀನಿ, ಇಲ್ಲಿ ಇಲ್ಲಿ ಯಾವುದು ಸರ ನಾನು ಇಲ್ಲಿ ಕತ್ತಲ್ಲಿ ಹಾಕಿದ್ದೀನಲ್ಲ ಸರ್, ಈ ಒಂದು ಸೆಕೆಂಡ್ ತೋರಿಸ್ತೀನಿ ಸರ್. ಒಂದೊಂದು ಸರನೂ ಸರ್ ಇಷ್ಟು ಉದ್ದ ಇದ್ದಿದ್ದು ಸರ ಸರ್ ಇದು ನೀವು ನೋಡ್ಬೋದು. This is thirty six inch length ಇರೋ ಸರ.
ಮಾಡಿ
ಈ ಸರ ಸರ್, ಈ ಸರ ನಾ ಏನು ಹಾಕಿದ್ದೀನಿ ಆ ಸರದ ಕತೆ ನೋಡಿ ಸರ್ ಇವಾಗ ಇಲ್ಲಿ ಸರ್.
ಅಂದ್ರೆ ಚಿಕ್ಕದಾಗಿ ಅಂತಾರೆ, ಎಷ್ಟು ಗ್ರಾಮ್ ಕಡಿಮೆ ಆಗಿದೆ ನೀವು ಲೆಕ್ಕ ಹಾಕಿದ್ರೆ?
ಯಾನ್ ಸರ್ ನಂದು ಅರವತ್ತು ಗ್ರಾಮ್ ಚೈನ್ ಇದು ನಲ್ವತ್ತೇಳು ಗ್ರಾಮ್ ಆಗಿದೆ ಸರ್.
ಓಕೆ, ಯಾವಾಗ ಚೆಕ್ ಮಾಡಿಸ್ಕೊಂಡಿದ್ ನೀವು ಅಂತ?
ಸರ್ ಇದು ನನ್ನ ಮದುವೆಯಲ್ಲಿ ನನಗೆ ಕೊಟ್ಟಿದ್ದು ಅರವತ್ತು ಗ್ರಾಮ್ ಇತ್ತು. ನಾನು ಇಲ್ಲಿ ತಂದಾಗ್ಲೂ ಇದ್ರ ಜೊತೆಗೆ ನಾನು ನೀವು ಇದು ನೋಡ್ಬೋದು, ಇದರಲ್ಲೂ ಆರಾರು ಲಿಂಕ್ ತೆಗ್ದಿದ್ದಾರೆ ಸರ್. ಮತ್ತೆ ಈ ಸರದಲ್ಲಿ ಸರ್ ಇದರಲ್ಲಿ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ, ಇದರಲ್ಲಿ ಏಳು ಏಳು ಇದೆ.
ಹ್ಮ್
ನಾನು ಇದನ್ನ ಮಾಡಿಸಿದಾಗ ಒಂದೊಂದರಲ್ಲಿ ಹದಿಮೂರು ಹದಿಮೂರು ಇತ್ತು ಸರ್.
ಓಕೆ, ಅಂದ್ರೆ ಆರಾರು ಗುಂಡುಗಳಲ್ಲಿಗೆ ಒಂದು ಕಡೆ ಆರು.
ಆ ಒಂದು ಕಡೆ ನೋಡಿ ಸರ್, ಇಲ್ಲಿ ಹದಿಮೂರು ಗುಂಡಿದೆ, ಆ ನಾಲ್ಕು ನಾಲ್ಕು ಚೈ ಲಿಂಕ್ಗಳಿದೆ, ಅದು ಏಳು ಏಳು ಲಿಂಕ್ ಆಗಿದೆ, ಎರಡು ಎರಡು ಏಳು ಏಳು ಗುಂಡಾಗಿದೆ, ಎರಡು ಎರಡು ಲಿಂಕ್ ಆಗಿದೆ ಸರ್. ಸೊ ಇವಾಗ ಇವ್ರು ಹೇಳ್ತಿರೋದು ಓವರ್ ಆಲ್ ವೆಯ್ಟ್ ಸೇಮ್ ಇದೆ, ಇದು ಮತ್ತೆ ಕೊಡ್ತಿರೋದು ಸೇಮ್ ಇದೆ ಅಂತ. ಅದಕ್ಕೆ ನಮ್ಗಳಿಗೆಲ್ಲ ನಾವೆಲ್ಲಿ ದಡ್ರಾದ್ವಿ, ಇವರೆಲ್ಲ ನಮ್ಮನ್ನ ಎಲ್ಲಿ ಗೂಬೆಗಳು ಮಾಡಿದ್ರು ಅಂದ್ರೆ, ಈ ಸರದಲ್ಲಿ ನೀವು ನೋಡ್ಬೋದು ಗುಂಡುಗಳು ಮುತ್ತು ಎಲ್ಲ ಇದೆ. ಓವರ್ ಆಲ್ ವೆಯ್ಟ್ ನ ಅವರು ನೂರ ಎಂಬತ್ತು ಗ್ರಾಮ್ ಅಂತ ನನ್ ಬರೆದ್ರು. ನಾನು ಕೇಳಿದಾಗ, ಮೇಡಮ್ ಇಲ್ಲಿ ಮುತ್ತು ಹವಳ ಎಲ್ಲ ಇದೆಯಲ್ಲ ಅದನ್ನ ತೆಗೆದು ಬರ್ದಿದೀವಿ, ನೀವು ಬಂದಾಗ ನಿಮ್ ಸರ ನಿಮ್ಮ ಹತ್ರನೇ ಇರುತ್ತಲ್ವಾ, ಅವಾಗ ಸೇಮ್ ಕಾಣುತ್ತೆ, ನೂರ ತೊಂಬತ್ತೆರಡು ಕಾಣುತ್ತೆ ಅಂತ ಅಂದ್ರು. ಆಯ್ತು ಅಂದ್ಕೊಂಡು ನಾನು ಮನೆಗೆ ಹೋದೆ ಸರ್. ಮನೆಗೆ ಹೋಗಿ ನಾನು ಇದ್ರದ್ದು ಕೇಳಿದ್ವಿ ನಾವು, ಆ ಪ್ರೊಸೆಸ್ ಏನು ಗೋಲ್ಡ್ ಲೋನ್ ಪ್ರೊಸೆಸ್ ಪ್ರೊಸೀಡ್ ಆಗಿದೆಯಲ್ಲ ಅದ್ರದ್ದು ಸ್ಲಿಪ್ ಕೊಡಿ ಅಂದ್ವಿ. ಪ್ರತಿ ಸಲ ಬಂದಾಗ್ಲೂ ನೈಂಟಿ ಪರ್ಸೆಂಟ್ ಸರ್, ನೀವು ಸರ್ವೆ ಮಾಡಿ ಕೇಳಿ, ಈ ಬ್ಯಾಂಕಲ್ಲಿ ಯಾರ್ಯಾರು ಗೋಲ್ಡ್ ಲೋನ್ ನಾವು ಮಾಡ್ಸಿದ್ದೀವಿ ದಡ್ರುಗಳು, ನಮ್ಗಳಿಗೆ ಒಂದ್ಸಲಿನೂ ಅದನ್ನ ಸೀಲ್ ಆಗಿದ್ನ ನಾವು ಕಂಡಿಲ್ಲ, ಅದ್ರ ಮೇಲೆ ಸ್ಟ್ಯಾಂಪ್ ಇದ್ದಿದ್ನು ನಾವು ನೋಡ್ಲಿಲ್ಲ. ಅದೊಂದು ಸ್ಟೀಲು ಸ್ಟ್ಯಾಂಪು ಆಗುತ್ತೆ ಅಂತ ನಂಗೆ ಗೊತ್ತಾಗಿದೆ. ನಾನು ಮೊನ್ನೆ ಹೋಗಿ ಬೇರೆ ಬ್ಯಾಂಕಲ್ಲಿ ನೋಡಿದಾಗ. ಸಿ, ನನಗೆ ವಯಸ್ಸು ಕಡಿಮೆ, ಜ್ಞಾನನೂ ಕಡಿಮೆ, ನಾನು ಯಾವತ್ತೂ ಗೋಲ್ಡ್ ಲೋನ್ ಇಟ್ಟಿರ್ಲಿಲ್ಲ. ನಾನು ಫಸ್ಟ್ ಬಂದು ಗೋಲ್ಡ್ ಲೋನ್ ಇಟ್ಟಿದ್ದೆ ಇಲ್ಲಿ. ಸೊ ನನಗೆ ಪ್ರೊಸೀಜರ್ ಗೊತ್ತಿಲ್ಲ. ನಂತರನೇ ಎಷ್ಟೊಂದು ಜನ ಗೊತ್ತಿಲ್ಲ. ಈಗ ಎಲ್ಲ ಹೇಳ್ಬೋದು, ಏನು ನೀವು ದಡ್ರ, ಓವರ್ ಆಲ್ ನೋಡ್ಲಿಲ್ವಾ, ಮಾಡಿಲ್ವಾ ಅಂತ.
ನಂಬಿಕೆ ಅಲ್ವಾ, ನಂಬಿಕೆ ಅಲ್ವಾ?
ನಂಬಿಕೆ ಅನ್ನೋದಕ್ಕಿಂತ we don't know, we are not that, we are educated, ಓದಿದೀವಿ, ಈ ವಿಷಯದಲ್ಲಿ ಎಜುಕೇಟೆಡ್ ಆಗಿರ್ಲಿಲ್ಲ ನಾವು. ಬೇರೆ ಒಂದು ಬ್ಯಾಂಕ್ ಹೋಗಿ ನೋಡಿದ್ಮೇಲೆ ಗಾಬರಿ ಆಯ್ತು ನಮ್ಗೆ, ಏನಿದು ಸೀಲ್ ಮಾಡ್ತಿದ್ದಾರೆ, ಸೈನ್ ಮಾಡ್ತಿದ್ದಾರೆ, ಮ್ಯಾನೇಜರ್ ಬಂದು ಸೀಲ್ ಹಾಕ್ತಿದ್ದಾರೆ, ಇಲ್ಲೇನೂ ಇಲ್ಲ ಸರ್. ಹಿಂಗ್ ಕಟ್ತಾರೆ, ಒಂದ್ ಬಿಳಿ ಮೂಟೆ ಇರುತ್ತೆ, ಮೂಟೆಗೆ ಹಾಕಿ ಮುಚ್ಚಿ ತಳ್ತಾರೆ, ಡ್ರಾಯರ್ ಒಳಗಡೆ ಡ್ರಾಯರ್ ಹಾಕ್ತಾರೆ. ಅದನ್ನ ಮ್ಯಾನೇಜರ್ ಅಕ್ನಾಲೇಜ್ ಮಾಡಲ್ಲ. ಅಕ್ಕಪಕ್ಕ ಇರೋರು ಯಾರು ಗವರ್ನಮೆಂಟ್ ಅವರೇ ಅಲ್ಲ, ಅಂದ್ರೆ ಯಾರು ಆಥರೈಸ್ ಬ್ಯಾಂಕ್ ಅವರಲ್ಲ, ಯಾರು ಅವ್ರನ್ನ ಗೋಲ್ಡ್ ಸ್ಮಿತ್ ಅಂತ ಮಾಡಿ ಕರ್ಕೊಂಡ್ ಬಂದಿದ್ದಾರೆ, he is only sitting along with him, helpers will be there.